ತಡವಾಗಿ ಬಂದಿದ್ದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ಇನ್ನೊಬ್ಬರು ನಿರ್ಮಾಪಕರು ಅಲ್ಲಿ ಶೂಟಿಂಗ್ ಮಾಡ್ತಿದ್ದಾರೆ, ಅಲ್ಲೂ ನಾನು ಅಡ್ಜಸ್ಟ್ ಮಾಡಿ ಆ ಟೈಮ್ ತೊಗೊಂಡು ನಾನು ಬಂದೆ. ದಯವಿಟ್ಟು ಕ್ಷಮೆ ಇರಲಿ ಅಣ್ಣ. ತುಂಬಾ ಚೆನ್ನಾಗಿದೆ ಟೀಸರ್ ಆ್ಯಂಡ್ ಟ್ರೈಲರ್ ಅಲ್ಲ, ಟ್ರೈಲರ್ ತುಂಬಾ ಚೆನ್ನಾಗಿದೆ. ಯಾಕಂದರೆ ಎರಡನೇ ಟ್ರೈಲರ್ ಇದು ಅಂತ ಹೇಳಿದ್ರಿ, ಟೀಸರ್ ಇಲ್ಲ, ಎರಡು ಟ್ರೈಲರು, ಇದು ಮೊದಲನೇ ಒಂದು, ಎರಡು ತುಂಬಾ ಚೆನ್ನಾಗಿದೆ. ಅದ್ದೂರಿ ವೆಚ್ಚದಲ್ಲಿ ಒಂದು ನಿರ್ಮಾಣದಲ್ಲಾಗಿದೆ. ಹಾಗೆ ನಮ್ಮ ಅಂಜನ್ ಗೌಡರಾಗಲಿ, ನಮ್ಮ ಲೋಕೇಶ್ ಗೌಡರಾಗಲಿ, ಅವರು ನಿರ್ಮಾಪಕರು, ಅವರು ಮೊದಲನೇದಾಗಿ ಒಳ್ಳೇದಾಗಬೇಕು. ಯಾಕಂದರೆ ಇವತ್ತು ಭಾಳ ಇವತ್ತೇನು ಸಮಸ್ಯೆ ನಡೀತಿದೆ ಅಂದರೆ ಥಿಯೇಟ್ರಿಗೆ ಜನ ಬರ್ತಿಲ್ಲ, ಕನ್ನಡ ಸಿನಿಮಾಗಳು ಓಡ್ತಿಲ್ಲ ಅಂತ, ಅದನ್ನೆಲ್ಲ ಬ್ರೇಕ್ ಮಾಡಿದ್ದು ಮಾದೇವ ಅಂತ ಹೇಳ್ತೀನಿ. ಯಾಕಂದರೆ ಇವತ್ತಿಗೂ ಮತ್ತೆ ಪುನಃ ಒಂದಿಷ್ಟು ಸಿನಿಮಾಸ್ ಇವತ್ತಿಗೆ ಈ 35ನೇ ದಿನ ನಡೀತಿದೆ, ಯಶಸ್ವಿಯಾಗಿ ನಡೀತಿದೆ. ಅನುಪಮ ಥಿಯೇಟ್ರಿಂದ ಮತ್ತೆ ನಮಗೆ ಯಾವುದೋ ಸಮಸ್ಯೆ ಆದಾಗ ಮತ್ತೆ ಅಣ್ಣನ ಹತ್ರ ಹೋಗಿ ನಾನು ಕೇಳ್ಕೊಂಡಾಗ ಅದಕ್ಕಿಂತ ಇನ್ನೂ ದೊಡ್ಡ ಥಿಯೇಟ್ರ್ ಸಂತೋಷ್ ಥಿಯೇಟ್ರಲ್ಲಿ ನಮಗೆ ಸಿನಿಮಾ ಓಡೋ ಥರ ಮಾಡಿಕೊಟ್ರು. ಅದು ಧನ್ಯವಾದಗಳಣ್ಣ, ನಿಮ್ಮಿಂದನೇ ನನಗೆ ತುಂಬಾ ಸಹಾಯ ಆಯಿತು, ನಮ್ಮ ಇಡೀ ತಂಡಕ್ಕೆ ತುಂಬ ಸಹಾಯ ಆಯಿತು. ಹಾಗೆ ನಾನು ಇಷ್ಟು ಟೈಮ್ ತೊಗೊಂಡು ಬಂದಿದ್ದು, ನನಗೆ ಖುದ್ದಾಗಿ ಕನ್ನಡ ಅಂದರೆ ತುಂಬ ಇಷ್ಟ, ಕನ್ನಡ ಅಂದರೆ ನನ್ನ ಪ್ರಾಣ. ಕನ್ನಡ ಪರ ಎಲ್ಲ ಹೋರಾಟಗಾರರು ಇವತ್ತು ನಿಂತು ಈ ಸಿನಿಮಾ ಮಾಡ್ತಿದ್ದೀರಾ ಅಂತ ಹೇಳಿ ನಂದು ಮಿಸ್ ಮಾಡಬಾರ್ದು ಅಂದ್ಕೊಂಡು ನಾನು ಅಷ್ಟು ಅಲ್ಲಿಂದ ಅಷ್ಟು ಎಷ್ಟು ಫಾಸ್ಟಾಗಿ ಆಗುತ್ತೋ ಅಷ್ಟು ಫಾಸ್ಟಾಗಿ ಬಂದೆ. ನಿಮ್ಮೆಲ್ರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕನ್ನಡ ರಾರಾಜಿಸ್ತಿದೆ ಅಂದರೆ ಅಣ್ಣ ನಾರಾಯಣ್ ಗೌಡ್ರ ಅಣ್ಣನಿಂದಾನೇ ನಾನು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾವುದೇ ಸಮಸ್ಯೆ ಆಗಲಿ ಏನೇ ಆಗಲಿ ಮೊದಲು ನಿಂತ್ಕೊಳ್ಳೋದವರು, ಅವರ ಒಂದು ಬೆನ್ನಿಂದೆ ನಾವು ಒಂದು ಅನಿಲ್ ಸೇವೆ ಥರ ನಾನು ಯಾವತ್ತೂ ಇರ್ತೀನಿ ಅಣ್ಣ. ಯಾಕಂದರೆ ಪ್ರತಿಯೊಂದು ನಾನು ಅವರು ಕಚೇರಿಗೆ ಹೋಗಿದ್ದಾಗ ನಾನು ಅದೆಲ್ಲ ತೋರಿಸಿದ್ದೆ. ನಾನು ಅವತ್ತಿಂದ ಇವತ್ತಿನವರೆಗೂ ಪ್ರತಿಯೊಂದು ಅಕ್ಷರ ನಾನು ಫೇಸ್ಬುಕ್ಕಲ್ಲಾಗಲಿ ಸೋಷಿಯಲ್ ಮೀಡಿಯಲ್ಲಾಗಲಿ ಪ್ರತಿಯೊಂದು ಅಕ್ಷರನೂ ಕನ್ನಡದಲ್ಲೇ ನಾನು ಬಳಸ್ತೀನಿ. ಆಮೇಲೆ ನಾನು ಯಾವುದೇ ಒಂದು ಪೋಸ್ಟ್ ಹಾಕಿದ್ರು ಅದಕ್ಕೆ ಕರ್ನಾಟಕದ ಮ್ಯಾಪ್, ಅದ್ರ ಒಳಗಡೆನೆ ಕರ್ನಾಟಕದ ಬಾವುಟ ಇರುತ್ತೆ. ಆ ಕಲರು ಹಳದಿ ಕೆಂಪು ಎರಡು ಕಲರ್ ಬಿಟ್ಟು ನನ್ನ ಸ್ವಂತ ಸಿನಿಮಾ ಲಂಕಾಸುರ ಬರ್ತಿದೆ, ಅದರಲ್ಲೂ ಕೃತಜ್ಞತೆ ಕಾರ್ಡ್ನ ಎಲ್ಲನೂ ಅದೇ ಥರ ಮಾಡಿದ್ದೀನಿ. ಸೊ ಅದೊಂದು ನನ್ನ ಪ್ರಾಣ ಇರೋವರೆಗೂ, ಈ ಜೀವ ಎಷ್ಟು ಇರೋವರೆಗೂ ಈ ಮಣ್ಣಿಗೆನೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ಸಿನಿಮಾ ಭಾಳ ಚೆನ್ನಾಗಿ ಬಂದಿದೆ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ರಾಘವ ಅವರು ಎಲ್ಲಿದ್ರೆ, ರಾಘವ ಸರ್, ರಾಘವ ಅವರು ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ, ಒಂಥರ ಮೆಜೆಸ್ಟಿಕ್ ಆಗಿ ಒಂದು ಮ್ಯಾನ್ಲಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ. Especially police uniform ನೋಡಿದ ತಕ್ಷಣ ನಮ್ಮ ತಂದೆಯವರೇ ಜ್ಞಾಪಕ ಬರುತ್ತೆ. ಯಾಕಂದರೆ ಅವ್ರನ್ನ ನಾವು ಇವತ್ತಿನವರೆಗೂ ಆ ಪೊಲೀಸ್ ಯೂನಿಫಾರ್ಮ್ ಖಡಕ್ ಇದ್ರಲ್ಲಿ ಯಾರನ್ನೂ ಅವ್ರನ್ನ ಮೀರ್ಸೋಕ್ಕೆ ಆಗಲ್ಲ. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಆ್ಯಂಡ್ ಹೀರೋಯಿನ್ ಮೇಡಮ್ ಕೃತಿಕಾ ಮೇಡಮ್ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ. ಹಾಗೆ ನಮ್ಮ ಇಡೀ ಚಿತ್ರತಂಡ ಈ ಒಂದು ಸಿನಿಮಾಗೆ ವೆಯ್ಟ್ ಮಾಡ್ತಿದ್ದೀವಿ, ಒಳ್ಳೇದಾಗಲಿ. ಹಾಗೆ ನಮ್ಮ ವೆಂಕಟೇಶ್ ಸರ್, ಅಂತಣ ಎಲ್ಲರೂ ಸಪೋರ್ಟ್ಗಿದ್ದಾರೆ. ಹಾಗೆ ನಮ್ಮ ಇಡೀ ಕನ್ನಡ ಚಿತ್ರರಂಗ ನಿಮ್ಮ ಬೆನ್ನಲ್ಲಿ ಇರುತ್ತೆ ಅಂತ ನಾನು ನಂಬಿದ್ದೀನಿ. ಹಾಗೂ ಡೈರೆಕ್ಟರ್ ಮಿಥುನ್ ಅವರು ತುಂಬ ಚೆನ್ನಾಗಿ ಮಾಡಿದ್ದೀರಾ. And music director, especially music director sir Yardley ಅವರು ತುಂಬ ಮೇನ್ ಥಿಂಗ್ RR ಇಷ್ಟು ಚೆನ್ನಾಗಿ ಮಾಡಿದ್ದೀರಾ. RR ಇಷ್ಟ ಆಯಿತು ನನಗೆ. ಹಾಗೆ ಮ್ಯೂಸಿಕ್ಕನ್ನು ಚೆನ್ನಾಗಿರುತ್ತೆ ಅಂತ ನಾನು ನಂಬಿದ್ದೀನಿ. ಈ ಜಾಗ ನನಗೆ ಹೊಸದಲ್ಲ, ಇದು ಒಂಥರ ನನಗೆ ಮನೆ ಇದ್ದಂಗೆ. ನಮ್ಮ ನವರಸನ್ ಸರ್ ಅವ್ರಿಗೂ ಧನ್ಯವಾದಗಳು ಹೇಳಿ. ಆ್ಯಂಡ್ ಸಿನಿಮಾ ಆದಷ್ಟು ಬೇಗ ತೆರೆ ಮೇಲೆ ಬರಲಿ ಅಂತ ನಾನು ಕೇಳ್ಕೊತೀನಿ. ಯಾವುದು ಮೇನ್ ಥಿಯೇಟರ್ ಯಾವುದು? ಓಕೆ, ಯಾವುದೇ ಮಾಡಿದ್ರು ದಯವಿಟ್ಟು ಅಗ್ರಿಮೆಂಟ್ಗಳು ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮಗೂ ಈ ಸಮಸ್ಯೆಗಳೆಲ್ಲ ಆಯಿತು. ಆ್ಯಂಡ್ ಎಲ್ರಿಗೂ ಒಳ್ಳೇದಾಗಲಿ, ಈ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ಜೈ ಕರ್ನಾಟಕ, ಧನ್ಯವಾದಗಳು. ಆತ್ಮೀಯ ಸ್ನೇಹಿತರು ಹಾಗೂ ವಿನೋದ್ ಗೌಡ್ರು ಅವರು, ವಿನೋದ್ ಗೌಡ್ರು ನನ್ನ ಜೊತೆಲಿ ಆ್ಯಕ್ಟ್ ಮಾಡ್ತಿದ್ದಾರೆ. ಪಾಪ ಅವರು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಓಡ್ ಬಂದರು. ಬೇರೆ ಮಾದೇಶ್ ಗೌಡ್ರು, ಎಲ್ರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಅಂಜನ್ ಸರ್, ಅಂಜನ್ ಗೌಡ್ರೆ, ಹಾಗೆ ನಮ್ಮ ಅನಿಲ್ ಅವರು ಮಾತಾಡಿದ್ರ? ಓಕೆ, ಅನಿಲ್ ಅವ್ರಿಗೂ ತುಂಬಾ ನೀವು ಧನ್ಯವಾದಗಳು ಹೇಳಕ್ ಇಷ್ಟಪಡಬೇಕು. ಯಾಕಂದ್ರೆ ಅವರು ತುಂಬಾ ಸಿನಿಮಾ ತಗೊಂಡು ಹೋಗ್ತಾರೆ. ಹಾಗೂ ಎಲ್ಲ ಮಾಧ್ಯಮದವ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಕರ್ನಾಟಕ, ಧನ್ಯವಾದಗಳು. ಅಂದ್ರೆ ಬೊಕ್ಕೆ ಕೊಟ್ರೆ ಒಣಗೋಗುತ್ತೆ, ಹಾರ ಕೊಟ್ರೆ ಒಣಗೋಗುತ್ತೆ, ಇಲ್ಲ ಬೇಡ,
ರಾಘವ್ ಸರ್.
ಇಲ್ಲ, ಏನಿಲ್ಲ. ಅಂದ್ರೆ ನಾನು ಪ್ರತಿಯೊಂದು ಫಂಕ್ಷನ್ ಅಲ್ಲಿ ಸ್ಟೇಜ್ ಅಲ್ಲಿ ಹೇಳ್ತೀನಿ, ಎಲ್ರಿಗೂ ಇದನ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ. ಯಾಕೆಂದ್ರೆ ನಮ್ಗೆ ಬೊಕ್ಕೆ ಕೊಟ್ಟರು ಅದು ಒಂದ್ ಅರ್ಧ ಗಂಟೆ ನಮ್ಮ ಕೈಲಿ ಇರುತ್ತೆ, ಆಮೇಲೆ ಎಲ್ಲೋ ಬಿಸಾಕ್ತಿವಿ, ಒಣಗೋಗುತ್ತೆ. ಆಮೇಲೆ ಹಾರ ಹಾಕಿದ್ರು ಅದು ಒಂದ್ ದಿನ ಇರುತ್ತೆ, ಅದು ಒಣಗೋಗುತ್ತೆ. ಯಾಕೆ ಅಂದ್ರೆ ಈ ಒಂದು ಸಂಬಂಧಗಳು ಯಾವತ್ತೂ ಬೆಳ್ಕೊಂಡು ಹೋಗ್ತಾ ಇರ್ಬೇಕು ಹೊರತು ಒಣಗೋಗ್ಬಾರ್ದು. ಅದಕ್ಕೆ ಈ ತರ ಸಸಿ ಕೊಡಿ, ಗಿಡ ನೆಟ್ಟಿದ್ರೆ ಇದು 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 ಹೆಂಗ್ ಬೆಳೆಯುತ್ತೋ ಹಂಗೂನು ನಮ್ಮ ಸಂಬಂಧಗಳು ಬೆಳೆಯುತ್ತೆ ಅಂತ ನಾನು ನಂಬಿದ್ದೀನಿ.